ಇದು Tribhasha Sutra ಅನ್ನೋದು ಒಂದು ಹುಡುಗಾಟ ಮಾತ್ರ ಅಲ್ಲ, ಒಂದು ಅಪಾಯಕಾರಿಯಾಗಿ ಬೆಳೀತಾ ಇದೆ. ಇದು ಉತ್ತರ ಭಾರತದಲ್ಲಿ ಇರುವಂತಹ ಥರ್ಡ್ ಲ್ಯಾಂಗ್ವೇಜ್ ನ ಪಟ್ಟಿಗಳು ನೋಡ್ಬಿಟ್ರೆ ಇಲ್ಲ ಹಿಂದಿ ಇದೆ, ಇಲ್ಲ ಸಂಸ್ಕೃತ ಇದೆ. ಅಲ್ಲಿ ಮೂರನೇ ಭಾಷೆಯಾಗಿ ದಕ್ಷಿಣ ಭಾರತದ ಯಾವುದೇ ಭಾಷೆಗಳನ್ನ ಅವ್ರು ಕಲಿತಾ ಇಲ್ಲ. ಕುವೆಂಪು ಅವರನ್ನು ಒಳಗೊಂಡಂತೆ ನಾಡಿನ ಹಿರಿಯ ವಿದ್ವಾಂಸರು ಕೂಡ ಹೇಳಿರುವಂಥದ್ದು ಇಲ್ಲಿ ದ್ವಿಭಾಷಾ ಸೂತ್ರ ಮಾತ್ರ ಬೇಕು, ಒಂದು ಮಾತೃಭಾಷೆ ಮತ್ತೊಂದು ಸಂಪರ್ಕ ಭಾಷೆಯಾಗಿ ಇಂಗ್ಲಿಷ್ ಅಷ್ಟೇನೆ. ಮೂರನೇ ಭಾಷೆ ನಮಗೆ ಬೇಕಾಗಿಲ್ಲ. ಕೇವಲ ದಕ್ಷಿಣ ರಾಜ್ಯಗಳ ಪ್ರಶ್ನೆ ಆಗ್ಬಾರ್ದು, ಇದು ಉತ್ತರ ರಾಜ್ಯಗಳು ಇಡೀ ಭಾರತದ ಅಸ್ಮಿತೆ ಆಗ್ಬೇಕಾಗತ್ತೆ. Tribhasha Sutra ಇದು Tribhasha Sutra ಅನ್ನೋದು ಒಂದು ಹುಡುಗಾಟ ಮಾತ್ರ ಅಲ್ಲ, ಒಂದು ಅಪಾಯಕಾರಿಯಾಗಿ ಬೆಳೀತಾ ಇದೆ. ಇದು ಹೊಸದಲ್ಲ, ಇದು ಹತ್ತೊಂಬತ್ತು ನೂರ ಐವತ್ತರ ದಶಕದಿಂದನೇ ಇದು ಶುರುವಾಗಿತ್ತು. ಅದೊಂಥರ ತಟ್ಟೆ ಕೋರ್ತಾರ ಅಂತ ಏನಿದೆ ಶುರುವಾಗಿತ್ತು. ಹಿಂದಿ ಹೇರಿಕೆ, ಅದು ಮೂಲ ಉದ್ದೇಶವೇ ಹಿಂದಿ ಹೇರಿಕೆ ಅಂತ ನಮಗೆಲ್ಲ ಗೊತ್ತಿದೆ, ಭಾಳ ಚರ್ಚೆ ಆಗಿದೆ. ಐವತ್ತರ ದಶಕದಲ್ಲಿ ದ್ರಾವಿಡ ಚಳುವಳಿ ಇದನ್ನು ವಿರೋಧಿಸಿದ್ರನ್ನು ನೋಡ್ತಾ ಇದ್ದೀವಿ. ಅರವತ್ತೈದರಲ್ಲಿ ಅದನ್ನು ವಿರೋಧಿಸ್ಬಿಟ್ಟು ಅದನ್ನು ಸುಟ್ಟು ಪ್ರತಿಯನ್ನು ಸುಟ್ಟಾಕಿದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಮತ್ತೆ ಮತ್ತೆ ಇದು ಒಂಥರ ತಂಟೆ ಕೋರ್ತನ ಮತ್ತೆ ಮತ್ತೆ ಶುರುವಾಗ್ತಾ ಇದೆ. ಇದರ ಉದ್ದೇಶವೇ ಹಿಂದಿ, ಹಿಂದುಸ್ತಾನ ಮತ್ತು ಹಿಂದುತ್ವ ಈ ಮೂರನ್ನು ಒಳಗೊಂಡಂತೆ ಹೇರುವಿಕೆಯನ್ನು ತ್ರಿಭಾಷಾ ಸೂತ್ರದ ಮೂಲಕ ಹೇರ್ತಾ ಇದ್ದಾರೆ. ಹೀಗಾಗಿ ಕುವೆಂಪು ಅವರನ್ನು ಒಳಗೊಂಡಂತೆ ನಾಡಿನ ಹಿರಿಯ ವಿದ್ವಾಂಸರು ಕೂಡ ಹೇಳಿರುವಂಥದ್ದು ಇಲ್ಲಿ ದ್ವಿಭಾಷಾ ಸೂತ್ರ ಮಾತ್ರ ಬೇಕು, ಒಂದು ಮಾತೃಭಾಷೆ ತಾಯ್ನುಡಿ, ಮತ್ತೊಂದು ಸಂಪರ್ಕ ಭಾಷೆಯಾಗಿ ಇಂಗ್ಲೀಷ್ ಅಷ್ಟೇ. ಎರಡು ಮಾತ್ರ ನಮಗೆ ಬೇಕಾಗಿರುವಂಥದ್ದು, ಮೂರನೇ ಭಾಷೆ ನಮಗೆ ಬೇಕಾಗಿಲ್ಲ. ಬೇಕಿದ್ದರೆ ನಾವು ಅವರ ಆಸಕ್ತಿಗೆ ತಕ್ಕಂತೆ ಕಲಿತಾ ಹೋಗ್ತಾರೆ ಅನ್ನೋದು ಭಾಳ ಹಳೆ ಚರ್ಚೆ. ಮತ್ತೆ ಮತ್ತೆ ಈ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಹಿಂದಿಯನ್ನು ಹೇರುವುದರ ಮೂಲಕ, ಇದನ್ನು ಆಲ್ರೆಡಿ ಸ್ಟಾಲಿನ್ ಕೂಡ ಹೇಳ್ತಾ ಇದ್ದಾರೆ, ನೀವು ಹೇರ್ತಾ ಇದ್ದೀರಾ, ನೀವು ಭಾಷೆಯಾಗಿ ಕಲಿಯಂತಿದ್ದರೆ ನಾವು ಕಲಿತಾ ಇದ್ದೀವಿ, ದೊಡ್ಡ ವಿಷಯ ಆಗ್ತಿಲ್ಲ. ಆದರೆ ಹಿಂದಿಯನ್ನು ಹೇರ್ತಾ ಇದ್ದೀರಾ, ಹೇರಿಕೆಯನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಹೀಗಾಗಿ ತ್ರಿಭಾಷಾ ಸೂತ್ರದ ನೆಪದಲ್ಲಿ ಹಿಂದಿಯನ್ನು ಹೇರುವಂತಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಗೆ ಹೇಳ್ತಾ ಇದ್ದರು, ಸ್ಪಷ್ಟವಾಗಿದೆ. ಕರ್ನಾಟಕ ಸರ್ಕಾರ ಕೂಡ ಇದಕ್ಕೆ ಅದೇ ರೀತಿಯಲ್ಲಿ ಮಾತಾಡಬೇಕಾಗತ್ತೆ. ನಾವು ಈ ತ್ರಿಭಾಷಾ ಸೂತ್ರವನ್ನು ಮಾತ್ರ ಒಪ್ಕೊಂಡಿದ್ದೀವಿ, ತ್ರಿಭಾಷಾ ಸೂತ್ರವನ್ನು ಒಪ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೇಳಬೇಕಾಗತ್ತೆ. ಎನ್ ಇ ಪಿನಲ್ಲೂ ಸಹ ಅದೇ ಥರ ಚರ್ಚೆ ಬಂತು. ಎನ್ ಇ ಪಿನಲ್ಲಿ ಕೂಡ ಆಗಲೇ ಒಂದು ಗಲಾಟೆಯಾಗಿ ಪ್ರತಿಭಟನೆ ಆಗಿಬಿಟ್ಟು ಆಗಲೇ ಅದನ್ನು ವಿರೋಧ ವ್ಯಕ್ತಪಡಿಸಿ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿರೋಧ ವ್ಯಕ್ತಪಡಿಸಿ ಆಗಿದೆ. ಈಗಲೂ ಸಹ ನಮ್ಮ ನಿಲುವು ಬದಲಾಗಕ್ಕೆ ಸಾಧ್ಯವಿಲ್ಲ. ಇದು ಕೇವಲ ದಕ್ಷಿಣ ರಾಜ್ಯಗಳ ಪ್ರಶ್ನೆ ಆಗಬಾರ್ದು, ಇದು ಉತ್ತರ ರಾಜ್ಯಗಳು ಇಡೀ ಭಾರತದ ಅಸ್ಮಿತೆ ಆಗಬೇಕಾಗತ್ತೆ. ಯಾಕಂದರೆ ಇಲ್ಲಿ ಆಲ್ರೆಡಿ ಸ್ಟಾಲಿನ್ ಅವರು ಒಂದು ಪಟ್ಟಿ ಕೊಟ್ಟಿದ್ದಾರೆ, ಹೇಗೆ ಹಿಂದಿ ಹೇರಿಕೆ ಮೂಲಕ ರಾಜಸ್ಥಾನದಲ್ಲಿರುವಂಥ ಸ್ಥಳೀಯ ಭಾಷೆಗಳು ಮೈಥಿಲಿ, ಭೋಜ್ಪುರಿ, ಈ ಥರ ಮಧ್ಯಪ್ರದೇಶದ ಸ್ಥಳೀಯ ಭಾಷೆಗಳು, ಬಿಹಾರದ ಸ್ಥಳೀಯ ಭಾಷೆಗಳು, ಎಲ್ಲ ಸ್ಥಳೀಯ ಭಾಷೆಗಳನ್ನು ನುಂಗಿ ನೀರು ಕುಡಿದ್ಬಿಟ್ಟು ಇವತ್ತಲ್ಲಿ ಹಿಂದಿ ಆಕ್ರಮಿಸ್ಕೊಂಡಿರೋದನ್ನು ನೋಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ದಕ್ಷಿಣ ರಾಜ್ಯಗಳಿಗೂ ಆಗುತ್ತೆ, ಈ ಕಾರಣ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಮೊದಲನೇದು. ಆದರೆ ಕೇಂದ್ರ ಸರ್ಕಾರ ಮತ್ತು ಎನ್ ಇ ಪಿ ಏನು ಹೇಳ್ತಾ ಇದೆ ಅಂತಂದರೆ, ತ್ರಿಭಾಷಾ ಸೂತ್ರವನ್ನು ಒಂದು ಸಂಸ್ಕೃತಿ ವಿನಿಮಯ, ಸಂಸ್ಕೃತಿ ಹಂಚಿಕೆ ಮೂಲಕ ನಾವು ನೋಡ್ತಾ ಇದ್ದೀವಿ. ಅಂದರೆ ಕರ್ನಾಟಕದಲ್ಲಿ ಮೂರನೇ ಭಾಷೆಯನ್ನು ಇವರು ಹಿಂದಿ ಕಲಿಬೇಕಾಗಿಲ್ಲ, ಭೋಜ್ಪುರಿ, ಮೈಥಿಲಿ ಅಥವಾ ಈಶಾನ್ಯ ರಾಜ್ಯಗಳ ಭಾಷೆಯನ್ನೇ ಕಲಿಬೋದು. ಹೀಗಾಗಿ ಭಾರತದ ಇತರ ತಾಯ್ನುಡಿಗಳನ್ನು ಕಲಿಯೋದಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ಈಶಾನ್ಯ ರಾಜ್ಯದಲ್ಲಿ ಕನ್ನಡವನ್ನು, ತಮಿಳನ್ನು, ಉತ್ತರ ಭಾರತದಲ್ಲಿ ಮಲಯಾಳವನ್ನು ಕಲಿತಾರೆ ಮೂರನೇ ಭಾಷೆಯಾಗಿ. ಹೀಗಾಗಿ ಪರಸ್ಪರ ವಿವಿಧ ಭಾಷೆಗಳು, ತಾಯ್ನುಡಿಗಳು ಎಲ್ಲರೂ ಕಲಿಯುವಂತಾಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದೆಷ್ಟು ಸುಳ್ಳು ಅಂತಂದರೆ, ನೀವು ಉತ್ತರ ಭಾರತದಲ್ಲಿ ಇರುವಂಥ ಥರ್ಡ್ ಲ್ಯಾಂಗ್ವೇಜ್ನ ಪಟ್ಟಿಗಳು ನೋಡಿಬಿಟ್ರೆ ಇಲ್ಲ ಹಿಂದಿ ಇದೆ, ಇಲ್ಲ ಸಂಸ್ಕೃತ ಇದೆ. ಅಲ್ಲಿ ಮೂರನೇ ಭಾಷೆಯಾಗಿ ದಕ್ಷಿಣ ಭಾರತದ ಯಾವುದೇ ಭಾಷೆಗಳನ್ನ ಅವ್ರು ಕಲಿತಾ ಇಲ್ಲ. ಹಾಗಿದ್ಮೇಲೆ ನಾವೇನಕ್ಕೆ ಹಿಂದಿಯನ್ನು ಕಲಿಬೇಕು ಅನ್ನೋದು ಮುಖ್ಯ ಪ್ರಶ್ನೆ. ಭಾಳ ಮುಖ್ಯವಾಗಿ ಹಿಂದಿ ಅನ್ನುವಂಥದ್ದು ರಾಷ್ಟ್ರ ಭಾಷೆಯೂ ಅಲ್ಲ, ಅಧಿಕೃತ ಭಾಷೆಯೂ ಅಲ್ಲ. ಅದು ಒಂದು ಸಂಪರ್ಕ ಭಾಷೆ ಅಥವಾ ಅದೊಂದು ಬೇರೆ ಭಾಷೆಗಳ ಥರ ಅದೊಂದು ರೀಜನಲ್ ಪ್ರಾದೇಶಿಕ ಭಾಷೆ ಅಂತಲೇ ನಾವು ಕರಿಬೇಕಾಗತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ತ್ರಿಭಾಷಾ ಸೂತ್ರವನ್ನು ಒಪ್ಪಳಿಕೆ, ಯಾಕಂದರೆ ಅದೊಂದು ರಾಜ್ಯದ ಅಸ್ಮಿತೆ, ಒಕ್ಕೂಟ ವ್ಯವಸ್ಥೆಯ ಅಸ್ಮಿತೆ ಮತ್ತೊಂದು ಗುರುತದು. ಆ ರಾಜ್ಯಗಳ ಭಾಷೆ ಅನ್ನೋದು ಒಂದು ಗುರುತಾಗಿರುತ್ತೆ. ಆ ಗುರುತು ನಮ್ಮ ಸಂಸ್ಕೃತಿ, ನಮ್ಮ ಇಡೀ ಒಂದು ಪ ಬದುಕಿನ ಪಲ್ಲಟಗಳು ಕೂಡ ಅದು ಗುರುತಾಗಿರುತ್ತೆ. ಅದನ್ನು ಅದು ಅದನ್ನು ನುಂಗೋದಕ್ಕೆ, ಅದನ್ನು ನಾಶ ಮಾಡೋದಕ್ಕೆ ತ್ರಿಭಾಷಾ ಸೂತ್ರದ ಮೂಲಕ ನಾವು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮತ್ತೊಂದು ನಾವು ಏನು ಹೇಳ್ತಾ ಇದ್ದಾರೆ ಅಂದರೆ, ಭಾರತ ಸ್ವತಂತ್ರಗೊಂಡಾಗ ಭಾಷಾವಾರು ಪ್ರಾಂತದ ಆಧಾರದಲ್ಲಿ ಸ್ವತಂತ್ರಗೊಂಡಾಗ ಏನಾಗಿತ್ತು ಅಂದರೆ, ಆಂಧ್ರದಲ್ಲಿರೋಂಥವು ಕರ್ನಾಟಕಕ್ಕೆ ಬಂದಿದ್ವು, ಕರ್ನಾಟಕದಲ್ಲಿರೋಂಥವು ಆಂಧ್ರಕ್ಕೆ ಹೋಗಿದ್ವು, ತಮಿಳುನಾಡು ಬಾರ್ಡ್ರ್ ಅಂದರೆ ಗಡಿ ಭಾಗಗಳಲ್ಲಿ ಕೆಲವು ಹಳ್ಳಿಗಳು, ಊರುಗಳು, ತಾಲೂಕುಗಳು ವಿನಿಮಯ ಆಗಿದ್ವು. ಆಗೇನಾಗ್ತಾ ಇತ್ತು, ಕರ್ನಾಟಕದಲ್ಲಿರುವಂಥ ಕೆಲವು ಹಳ್ಳಿಗಳು, ತಾಲೂಕುಗಳು ಆಂಧ್ರಕ್ಕೆ ಹೋದಾಗ ಅಲ್ಲಿರುವಂಥವರಿಗೆ ಕನ್ನಡ ಬರಬೇಕಲ್ಲ ಅನ್ನೋದಕ್ಕೋಸ್ಕರ ತ್ರಿಭಾಷಾ ಸೂತ್ರ ತರ. ಉದಾಹರಣೆಗೆ ಆಂಧ್ರದಲ್ಲಿರುವಂಥ ಕೆಲವು ಹಳ್ಳಿಗಳು, ತಾಲೂಕುಗಳು ಕರ್ನಾಟಕಕ್ಕೆ ಬಂದಾಗ ಅವರು ತೆಲುಗು ಮಾತೃಭಾಷೆ ಆಗಿರೋದ್ರಿಂದ ಅವರಿಗೆ ಕಲಿಯಲಿಕ್ಕೆ ಅನುಕೂಲ ಆಗಲ್ಲ. ಯಾಕಂದರೆ ಸ್ಥಳೀಯವಾಗಿ ಸಡನ್ನಾಗಿ ನೀವು ಬೇರೆ ಭಾಷೆ ಇರೋದ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ತ್ರಿಭಾಷಾ ಸೂತ್ರ ತಂದಿದ್ರು. ಅದಕ್ಕೊಂದು ಟೈಮ್ ಲಿಮಿಟ್ ಇತ್ತು. ಅದು ಒಂದು ಒಂದು ಜನ್ರೇಷನ್ ಆಗ್ತಿದ್ದಂಗೆ ಅದು ಹೋಗಬೇಕಾಗಿತ್ತು. ಆದರೆ ಅದರ ಉದ್ದೇಶವೇ ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು ಹಿಂದಿ, ಹಿಂದೂಸ್ತಾನ ಮತ್ತು ಹಿಂದುತ್ವ. ಈ ಕಮ್ಯುನಲೈಸೇಷನ್ ಮಾಡೋಕೆ ಹೊರಟಿದ್ದಾರೆ ಈ ಬಿ ಜೆ ಪಿ ಸರ್ಕಾರ. ಅದನ್ನು ಮತೀಯವಾದೀಕರಣ ಮಾಡ್ತಾ ಇದ್ದಾರೆ. ಇದು ಭಾಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಈ ಮತೀಯವಾದೀಕರಣ, ಭಾಷೆಯ ಹೆಸರಲ್ಲಿ ಮತೀಯವಾದೀಕರಣವನ್ನು ನಾವು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.